Hey guys, welcome back to new vlog. ನಮ್ಮಮ್ಮ ಇಲ್ಲಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಕಟ್ ಮಾಡ್ತವ್ರೆ. ಯಾಕಮ್ಮ?
Sunday special.
Sunday ಏನೋ ಸ್ಪೆಷಲ್ ಏನೋ ಮಾಡ್ತವ್ರಂತೆ. ಇನ್ನೇನು ಚಿಕನ್ ಏನಾದ್ರು ಮಾಡ್ತಿರ್ತಾರೆ ಹಾಗಂತ. ಆ್ಯಕ್ಚುಲಿ ಇವತ್ತು ಲಾಸ್ಟ್ ವ್ಲಾಗ್ ಅಂದರೆ, ನೀವು ನಿನ್ನೆ ವ್ಲಾಗ್ ನೋಡಿದ್ರಲ್ಲ, ಆ ವ್ಲಾಗು ಕ್ಲಾರಿಟಿ ಎಲ್ಲ ನಮ್ಮಪ್ಪ ಹೇಳ್ತಿದ್ರು, ಈ ಸಲ ಕ್ಲಾರಿಟಿ ಎಲ್ಲ ಚೆನ್ನಾಗೇ ಬಂದೈತೆ ಅಂತ. ಟಿವಿಗೆ ಫುಲ್ಲು ಟಾಪಲ್ಲಿ ಅಂದರೆ 4Kಗೆ ಹಾಕಬೇಕಿದ್ರೆ, ಅಂದರೆ 4Kಲಿ ನೋಡಬೇಕಿದ್ರೆ ಟಿವಿಲಿ ಸೇಮ್ ಕ್ಲಾರಿಟಿನೇ ಬರ್ತಿತ್ತು ಅಂತ ನಮ್ಮಪ್ಪ ಹೇಳ್ತಿದ್ರು.
ಇದಿಕ್ಕಿಲ್ಲ ಮಗನೇ, ನಿಂದು ನಿನ್ನೆ ವಿಡಿಯೋ ಕ್ಲಿಯರಿಟಿ ಇದೆ, ಇವ್ರದ್ದು.
ಹಾಂ ಹಾಂ, ಇವ್ರದ್ದು ಗೋಪುರ ಅಲ್ವಾ? ನಮ್ಮಮ್ಮ ಇಲ್ಲಿ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರದ್ದು ವೀಡಿಯೋ ನೋಡ್ತವ್ರೆ. ನಮ್ಮ ಅಣ್ಣ ಬೆಳಗ್ಗೆ ಹೋಗಿ ಚಿಕನ್ ಎಲ್ಲ ತಗೊಂಡು ಬಂದವನೆ. ತಗೊಂಡು ಬಂದೇನಣ್ಣ?
ಹ್ಮ್.
ಹಂಗಂತ ಇವ್ರ ಫ್ರೆಂಡ್ಸ್ ಏನೋ ಕ್ರಿಕೆಟ್ ಏನೋ ಆಡೋಣ ಅಂತಿದ್ರಪ್ಪ. ಇವನು ನಮ್ಮ ಅಣ್ಣನೂ ಕರ್ದ, ಬಾ ಆಡೋಣ ಅಂತ. ಏನೋ ಎದಳ್ ಅಲ್ಲಿ ನೀನೇ ಕರಿಬೇಕು ತಾನೆ ಫ್ರೆಂಡ್ಸ್ನ.
ಯಾರು ಬರಲಿಲ್ಲ ಬೆಳಗ್ಗೆ. ಎಲ್ಲ ಎದ್ದೇಳ್ತಾನೆ ಇಲ್ಲ ಯಾರು. ಮೆಸೇಜ್ ಹಾಕಿದ್ದೆ.
ಎರಡು ಥರ ಮಾಡಿಸ್ಕೊ ಬಂದವನೆ ನನ್ನ ಮಗ ಅಲ್ವಾ? ಒಂದು ವಿತ್ ಸ್ಕಿನ್ನು, ಒಂದು ವಿತೌಟ್ ಸ್ಕಿನ್ನು.
ವಿತ್ ಸ್ಕಿನ್ ಏನು ಮಾಡ್ತೀಯಾ?
ವಿತ್ ಸ್ಕಿನ್ ಏನು ಮಾಡ್ತೀಯಾ?
ಕಬಾಬ್.
ಹಾಂ, With skin piece
ಕಬಾಬ್. without
biryani.
Biryani.
Piece ಸಣ್ಣ ಹೊಡ್ಸಿದ್ಯಾ ಮಗನೇ?
ಹ್ಮ್.
ಪ್ರಭಣ.
ಸಣ್ಣ.
ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಮತ್ತೆ ಕಬಾಬ್. ಅಮ್ಮ, ತಿಂಡಿಗೇನು? ತಿಂಡಿನೇ ಡೈರೆಕ್ಟ್ ಬಿರಿಯಾನಿ ಕಬಾಬ?
ಇಲ್ಲ, ನೀರು ದೋಸೆ.
ನೀರು ದೋಸೆ. ಹಾಂ, ನೀರು ದೋಸೆ.
ಹ್ಞೂ.
ಗೈಸ್, ಅಲ್ಲಿ ಚಿಕನ್ ನೋಡಿ, ಒಳ್ಳೆ ಹೆಂಗೆ ಕಾಣ್ತೈತೆ. ಈರುಳ್ಳಿ ಕಟ್ ಮಾಡಿ ಇಟ್ಟಿರಂಗೆ ಕಾಣ್ತೈತೆ. ನಾವು ಕಾಲೇಜಲ್ಲಿ ಇರ್ಬೇಕಿದ್ರೆ ಕ್ಲಾಸ್ ರೂಮಲ್ಲಿ ಪಾಠ ಕೇಳ್ತಿರ್ತೀವ, ಫುಲ್ಲು ಒಂಥರ ಒಳ್ಳೆ ಚಳಿ ಚಳಿ, ಚಳಿ ಚಳಿ ಆಗ್ತಿರಂಗೆ ಫುಲ್ಲು ಚಳಿ ಚಳಿ ಆಗ್ತಿರುತ್ತಾ. ಆಮೇಲೆ ಬ್ರೇಕ್ ಬಿಟ್ಟ ತಕ್ಷಣ ನಿಂಗೆ ಬಿಸಿಲಿಗೆ ಬರ್ತೀವಿ, ಏನು ಮಜಾ ಬರುತ್ತೆ ಗೊತ್ತಾ? ಚೂ ಚಾರ್ಲಿ, ಚೂ ಚೂ ಚಾರ್ಲಿ, ಏಯ್ ಹೋಗ್ ಚೂ ಬಿಡು, ಚೂ ಬಿಡು, ಏಯ್ ನಡೀಲಿ. ಗೈಸ್, ನಮ್ಮ ಅಣ್ಣ ಈಗ ನಮ್ಮ ಗಾನವಿ ಈಗ ಊರಿಂದ ಬರ್ತವಳೆ, ಅದಕ್ಕೆ ಅವಳನ್ನ ಕರ್ಕ ಬರಕ್ಕೆ ಈಗ ಬೈಕಲ್ಲಿ ಈಗ ಹೋಗ್ಬಿಟ್ಟು ಬರ್ತವನೆ. ಇಲ್ಲೇ ಹಾಲಿನ ಡೈರಿ ಸರ್ಕಲ್ ಹತ್ರ. ಹೆಡ್ಲೈಟ್ ಆಫ್ ಮಾಡ್ಕ.
ಆಯ್ ನಡ ಚಾರ್ಲಿ.
ಗಾನ ಮರಿ, ಏಯ್ ಸುಮ್ನಿರ್ ಚಾರ್ಲಿ, ಕೋತಿ ಮರಿ. ಗೈಸ್, ಅಂತೂ ಗಾನವಿ ಫೈನಲ್ ಆಗಿ ಬಂದ್ಲು ಊರಿಂದ.
ಏನು ಅದೇ? ಹಾಂ.
ದಪ್ಪಾಗಿದ್ಯಾ ಇನ್ನೂ?
ಈಗ ಬಂದವ.
ಗಾನವಿ ಬೈಕಿಂದ ಬರುತ್ತೆ, ಎಲ್ಲೂ ಆರ್ಗಿರ್ ಹೋಗ್ಲಿಲ್ವಾ? ಗೈಸ್, ನಮ್ ಗಾನವಿ ಮೇಕಪ್ ಮಾಡ್ಕೊಂಡು ಓಡಾದ್ರೆ ಕ್ಲೀನಾಗಿ ಮೇಕಪ್ ಆಗಿಲ್ಲ ಪಾಪ, ಗಾಳಿಗೆಲ್ಲ ಬರ್ತಾ ಅದೆಲ್ಲ ಹೋಗ್ಬಿಟ್ಟೈತೆ.
ನಾ ಮೇಕಪ್ಪೇ ಮಾಡ್ಕೊಳ್ಳಲ್ಲ.
ಕರೆಕ್ಟ್, ಮೇಕಪ್ ಮಾಡ್ಕೊಳ್ಳಲ್ಲ, ಮುಖ ತೊಳಿತಾಳೆ, ಬರೀ ಲಿಪ್ಸ್ಟಿಕ್ ಹಾಕ ಬರ್ತಾಳೆ.
ಏ,
It's okay ಗಾನು, ಹುಡ್ಗಿರ್ ಕಷ್ಟ ನಂಗೆ ಅರ್ಥ ಆಗುತ್ತೆ. ಇವಾಗೇನು ಕಬಾಬ್ ಮಾಡ್ತಿದ್ಯಾ ಗಾನು? ನೋಡ್ ಕಲಿ, ಮುಂದೆ ನಿಂಗೂ ಬೇಕಾಗುತ್ತೆ. ನೋಡು, ಕೇಳು ದೊಡ್ಡಮ್ಮನ್ನ ಏನೇನು ಆಗ್ತಿದೆ ದೊಡ್ಡಮ್ಮ ಕಬಾಬಿಗೆ.
ಅವಳಿಗೂ ಗೊತ್ತು.
ಗೊತ್ತಾ ಗಾನ? ಸರಿ, ಏನೇನು ಹೇಳು. ಹಾಂ
ಮೊಟ್ಟೆ, ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರ ಪುಡಿ, ಉಪ್ಪು,
ಹಾಂ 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 ಹಾಂ, ಆಮೇಲೆ
ಅಷ್ಟೇ.
ಅಷ್ಟೇ ನೋಡಮ್ಮ, ಅಷ್ಟೇನಾ?
ಅಷ್ಟೇ.
ನೀನು ಹಂಗೆ ಹೇಳ್ತಿಲ್ಲಮ್ಮ ಅಷ್ಟೇ ಅಂತ, ತಪ್ಪು. ಒಂದೇ ಒಂದು ಮಿಸ್ ಮಾಡಿದೆ.
ಏನು?
ಕಬಾಬಿಗೆ ಪೀಸು
ಚಿಕನ್.
ಚಿಕನ್. ಗೈಸ್ ನೋಡಿ ಇಲ್ಲಿ ಕೂಲು ಕಟ್ ಮಾಡ್ಕೊಂಡಿರೋದು ನೋಡಿ ಇಲ್ಲಿ. ಸುಮ್ಮನೆ ಹಂಗೆ ನಾರ್ಮಲ್ ಆಗಿದ್ದಿದ್ರೆ ಏನಪ್ಪ ಆಗೋದು? ನೋಡಿ ಇಲ್ಲಿ, ನೋಡಿ ಇಲ್ಲಿ, ಬೇಕಿತ್ತಾ ಅದು? ದಿನದ ಎಷ್ಟು ವರ್ಷನ ಅದು ಬೆಳೆಯೋಕ್ಕೆ? ನನಗೆ ಗೊತ್ತು, ಕಟ್ ಮಾಡಿ ಅದನ್ನ ಮತ್ತೆ ಬೆಳ್ಸೋದಿದೆಯಲ್ಲ ಕೂದಲು, ನನಗೆ ಗೊತ್ತದು ನೋವು.
ಗಾಯ್ಸ್, ನಮ್ಮ ಅಣ್ಣಗೆ ಕಂಟೆಂಟ್ ಸಿಕ್ಕಿಲ್ಲ ಅಂತ ರಗ್ ಬೇರೆ ಮರೆಸ್ತೈತಿ.
ಗೈಸ್ ಇಲ್ಲ ಗೈಸ್, ಆಕ್ಚುಲಿ ರಗ್ ಮರ್ಚಿದ್ದೆ, ಇವಳೇ ಬಂದ್ಬಿಟ್ಟು ರಗ್ಗೆಲ್ಲ ಫುಲ್ಲು ಈ ಥರ ಮಾಡ್ಬಿಟ್ಲು.
ಇಲ್ಲ ಇಲ್ಲ ಇಲ್ಲ
ಅದಕ್ಕೆ ಏನು ಮಾಡೋದು ಹೇಳಿ, ಅದಕ್ಕೆ ಮರ್ಸ್ತಿದ್ದೀನಿ. ಅದಕ್ಕೆ ಕಂಟೆಂಟ್ ಇಲ್ಲ ಅಂತ ಬೆಡ್ಶೀಟ್ ಮರ್ಸ್ತಿದ್ದೀನಿ ಅಂತ. ಏನು ಮಾತಾಡ್ತಾಳೆ, ಏನು ಮಾತಾಡ್ತಾಳೆ ಹೇಳಿ?
ಇಲ್ಲ ಇಲ್ಲ ಗಾಯ್ಸ್, ಕಂಟೆಂಟೇ ಸಿಕ್ಕಿಲ್ಲ ಅಂತ.
ಕೂದಲು ಪಾಪ ಕಂಟೆಂಟ್ ಕೊಟ್ಟಿದ್ದೆ ನಂಗೆ ಅವಳು, ಕೂದಲು ಹಂಗೆ ಮಾಡಿಸ್ಕೊಂಡಿದ್ದಕ್ಕೆ. ಗೈಸ್ ನೋಡಿ ಅಲ್ಲಿ ನಮ್ಮ ಚಿರಂತು ಸಾತ್ವಿಕ್ ಮನೆ ಹತ್ರಕ್ಕೆ ಹೋಗೋಣ. ಈಗ ಜಸ್ಟ್ ನಂಗೆ ಸಾತ್ವಿಕ್ ಫೋನ್ ಮಾಡಿದ್ದ ನೋಡಿ. ನಮ್ಮ ಮನೆ ಹತ್ರಕ್ಕೆ ಬಂದಿಲ್ಲ, ಸಾತ್ವಿಕ್ ಮನೆ ಹತ್ರಕ್ಕೆ ಹೋಗೋನೆ. ಒಂದು ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ ನೋಡಿ. ನಾನು ನಮ್ಮ ಮನೆಯಿಂದನೇ ಚಿರಂತಿಗೆ ಝೂಮ್ ಹಾಕಿದ್ದೀನಿ. ಇವಾಗ ಚಿರಂತು ಮತ್ತೆ ಸಾತ್ವಿಕ್ಕು ಇಲ್ಲೇ ಮನೆ ಹತ್ರಕ್ಕೆ ಈಗ ಬತ್ತವ್ರೆ. ತಡಿ ಬಂದೆ. ಅಲ್ಲ ಕಣ್ಲ, ಒಂದ್ ಮಾತು ಫೋನ್ ಮಾಡಿಲ್ಲ ಏನಿಲ್ಲ, ಡೈರೆಕ್ಟು. ಅವ್ನು ತಡಿ, ನಂಗೆ ಅದೆಲ್ಲ ಬೇಜಾರಾಯ್ತು.
ಫೋನ್ ಮಾಡೋಣ ಅಂತ ಇದ್ದೆ.
ಅಲ್ಲಿ ಬಂದ್ಬಿಟ್ಟು ಅದು ಚಕ್ರಮ್ ಕೇಳ್ಬೇಡ ಅಂದಲ್ಲ, ನಂಗೆ ಅದು.
ಏಯ್ ಚಕ್ರಂ ಗೆಲ್ಬೇಡ ಅಂದ.
ಹೇಳಬೇಡ ಅಂದಿಲ್ಲ, ಕಾಲ್ ಮಾಡ್ತೀನಿ ಅಂದ. ಏಯ್ ಬೇಡ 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 ಅಂತ ಸುಮ್ಮನೆ ಹಿಂಗೆ ಮಾಡಿದೆ.
ಸುಮ್ನೆ ನಿನಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ.
ಸರಿ ಆಯ್ತು ಬಿಡಪ್ಪ, ಇಷ್ಟೇ ಇಷ್ಟೇ, ಬರೀ ಫ್ರೆಂಡ್ಶಿಪ್ಪಿಂದ ರೀಲ್ಸ್ ಕಳ್ಸೋದಷ್ಟೇ.
ಏನ್ ಅಷ್ಟೇ ಏನಿಲ್ಲ, ಅಷ್ಟೇ ಏನಿಲ್ಲ.
ಮತ್ತೆ ತಿಂಡಿ ಮಾಡ್ದ?
ಏನು
ಓ, ನಾನು ಇನ್ನೂ ಮುಖನೇ ತೊಳೆದಿಲ್ಲ ಕಣ, ಬೆಳಗ್ಗೆ ಎದ್ನ
ಮತ್ ತಿಂಡಿ ತಿನ್ನ ಮುಖ ತೊಳ್ದರೆ.
ನಾನು ಅಲ್ಲಿ ಉಜ್ಜಿಲ್ಲ ತಿಂಡಿ ತಿಂದೆ.
ಅಲ್ಲೂ ಉಜ್ಜಿಲ್ಲ.
ನಾನು ಅಷ್ಟಲ್ಲಿ ತಲೆ ಬಂದ್
ಇಲ್ಲಿ ಬೆಳಗ್ಗೆ ಎದ್ದಿ ಬರೀ ಫೋನು, ರೀಲ್ಸು, ಶಾರ್ಟ್ಸು, ಯೂಟ್ಯೂಬ್ ಇಷ್ಟೇ.
ನನಗೆ ಕೆಲಸಗಳಾಯ್ತು, ಕಾಯಿ ಸುಲಿಯೋದು ಇಂಥವೆ.
ಯಾಕೆ ನೀನ್ ಬಿಡಪ್ಪ, ನೀನ್ ದೊಡ್ಡ, ನೀನ್ ಮಾಡ್ಲೇಬೇಕು. ನಮ್ಮ ಮನೇಲಿ ಕಾಯಿಲೆ ಸುಲೆ ತಗೊಂಡಾನೆ.
ನಾನು ಅಷ್ಟೇ ಹಲ್ಲು ಉಜ್ಜಿಲ್ಲ, ಫೇಸ್ ವಾಶ್, ಕಣ್ಣಿಗೆ ನೀರು ಏನೂ ಹಾಕಿಲ್ಲ, ನೀರು ಕೊಡದೆ ತಿಂಡಿ ತಿಂದ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು.
ನಾನು ಅಷ್ಟೇ, ನೀರ್ ಕುಡ್ದೆ, ಟೀ ಕುಡ್ದೆ ಅಷ್ಟೇ.
ಹಾಯ್ ಅಣ್ಣ.
ಅಯ್ಯ, ನಿನ್ ಕಂಡ್ರೆ ಇಷ್ಟ ಅಂತ ನಿಮ್ಮ ಅಣ್ಣಂಗೆ, ಅವ್ರ ಅಣ್ಣಂಗೆ.
ಹೌದಾ? ಅದಕ್ಕೆ ನೋಡಲ್ ವ್ಲಾಗ್ ನೋಡಿರೋದಕ್ಕೆ ಆಯಣ ಅಂದಿದ್ದವನು, ಇಲ್ಲಾಂದ್ರೆ ಎಲ್ಲ ಅಂತಿದ್ದ.
ಏ ಇಲ್ಲ ಅಂದ್ರೆ ಯಾಕನ್ನಲ್ಲ
ನಮ್ ಚಿರನ್ ಬಗ್ಗೆ ಗೊತ್ತಿಲ್ವಲ್ಲ ನಿನ್ ಬಗ್ಗೆ.
ನಾನೇನು
ಇಲ್ಲಿ ಒಬ್ರು ಹಾಕವ್ರೆ, ಚಿರಂತು ಕಪ್ಪುಗಿದ್ರು ಫುಲ್ ಹ್ಯಾಂಡ್ಸಮ್ ಅಂತ.
ಹಾ, ಹ್ಯಾಂಡ್ಸಮ್ ಅಂತ.
ನಾಚಿಕೆ ನೋಡು ಚಿರಂತಿಗೆ.
ಎಷ್ಟು?
ಏನ್
ಸರಿ, ಬಾಯ್, ಮಿಸ್ you babe. ಕೈ ಕೊಡು.
ಬಾಯ್ ಕಣ, ಪಾರ್ಕಿಗೆ ಬರ್ತೀನಿ.
ಬಾಯ್. ಏನಮ್ಮ ಊಟಕ್ಕ? ಗೈಸ್, ಊಟ ರೆಡಿ, ಎಲ್ಲರೂ ಊಟ ಮಾಡ್ತವ್ರೆ. ಬಿರಿಯಾನಿ, ಕಬಾಬು ಹೆಂಗೈತೆ ಪಾಪ?
ಚೆನ್ನಾಗಿ.
ಮನೆಗೆ ಬಂದ ತಕ್ಷಣ ಒಳ್ಳೆ ಫಿಶ್ ಮೇಲೆ ಬಂತಪ್ಪ. ಏನೋ ಚೆನ್ನಾಯ್ತಾ? ಸುಮ್ಮನೆ ಹ್ಞೂ ಅಂತಿದ್ಯೇನೋ?
ಇಲ್ಲ, ಚೆನ್ನಾಗೈತೆ.
ಇಲ್ಲ ಇಲ್ಲ ಇಲ್ಲ, ಫ್ಯಾನ್ ಹಾಕಿ, ಫ್ಯಾನ್ ಹಾಕಿ, ಫ್ಯಾನ್ ಹಾಕಿ, ಫ್ಯಾನ್ ಹಾಕ. ಈಗ ಫ್ಯಾನ್ ಹಾಕು ಆಯ್ತು. ಈಗ ಸ್ವಲ್ಪ ಹೊತ್ತು ಮಲ್ಕೊಬಿಟ್ರೆ ಹಾ ಹಾ ಏನಿದ್ದೆ ಅಂತೀರಾ. ಊಟ ಆದ್ಮೇಲೆ ಈಗ ಫ್ಯಾನ್ ಹಾಕಬಿಟ್ಟು ಅಚ್ಚುಕಟ್ಟಾಗಿ ಸ್ವಲ್ಪ ಹೊತ್ತು ಮಲ್ಕೊಬಿಟ್ರೆ ಒಳ್ಳೆ ನಿದ್ದೆ ಗುರು. ಚಲೋ ಗೈಸ್, ಅವಾಗಲೇ ಹೇಳ್ದಂಗೆ ಫ್ಯಾನ್ ಹಾಕು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ. ಸೊ ಅಂತೂ ಫೈನಲ್ ಆಗಿ ಫ್ಯಾನೆಲ್ಲ ಹಾಕೊಂಡು ಒಳ್ಳೆ ನಿದ್ದೆ ಮಾಡಿದೆ ಗುರು. ಒಂದು 2 ಅವರ್ಸ್ ನಿದ್ದೆ ಮಾಡಿದೆ. ಟೈಮ್ ನೋಡಿ 4:15 ಆಗೈತೆ. ಬನ್ನಿ ಇವಾಗ ಎಲ್ಲಾದರೂ ಹಂಗೆ ಒಂದು ರೌಂಡ್ ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬರೋಣ. ಗೈಸ್, ಸಾತ್ವಿಕ್ಕು ಮನೆ ಹತ್ರಕ್ಕೆ ಬಂದಿದ್ದೆ. ಈಗ ನಾನು ಮತ್ತು ಸಾತ್ವಿಕ್ಕು ಇಲ್ಲೇ ಚಿರಂತ್ ಅವ್ರ ಮನೆ ಹತ್ರಕ್ಕೆ ಬಂದಿದ್ದೀವಿ. ಫೋನ್ ಮಾಡಿದ್ವಿ, ನನ್ನ ಮಗ ಫೋನ್ ಎತ್ತಿಲ್ಲ, ಅದಕ್ಕೆ ಮನೆ ಹತ್ರನೇ ಬಂದ್ವಿ. ಚಿರಂತ್ ಕೂಗ್ದ ನೀನುವ? ನನ್ನ ಮನೆ ಆರಾಮಾಗಿ ಟೋಪಿ ಹಾಕೊಂಡು ಕೂತವನೆ. ಚಿರಂತ್ ಹೇಳಿಲ್ವಾ ಅಣ್ಣ ಮಲ್ಗವನೆ ಅಂತ? ಕ್ಯಾಮ ಚಿರಂತ್. ಸರಿ ಸರಿ ಆಯ್ತು. ಗೈಸ್, ಅಂತೂ ನಮ್ ಚಿರಂತು ಕೈ ಕೊಟ್ಟ. ಬೆಳಗ್ಗೆನೂ ಬರ್ತೀನಿ ಅಂತ ಹೇಳಿದ್ದ, ನಂಗೆ ಗೊತ್ತಿತ್ತು ಗುರು ನಮ್ ಚಿರಂತ್ ಕೈ ಕೊಡ್ತಾನೆ ಅಂತ. ಅವನ್ಗೆ ಡೈರೆಕ್ಟ್ ಆಗಿ ಹೇಳ್ದೆ, ಬಿಡು ನಂಗೆ ಗೊತ್ತು ನೀನಂತೂ ಬರಲ್ಲ ಅಂತ. ಅದು ಹಂಗೆ ಆಯ್ತು. ಈಗ ನಮ್ ಚಿರಂತ್ ಏನೋ ಬರ್ಲಿಲ್ಲ, ಅದಕ್ಕೆ ನಾನು ಮತ್ತೆ ಸಾತ್ವಿಕೆ ಇಲ್ಲೇ ಹೋಗಿ ಒಂದೊಂದು ನಿಪ್ಪಟ್ ಮಸಾಲ ತಿನ್ನೋಣ ಅಂತ ಈಗ ಹೋಯ್ತಾ ಇದೀವಿ. ಚಲೋ ಲೋ ದಿನಾರು ಇವತ್ತು ಸಂಡೇ ಗುರು, ತೆಗ್ದಿರುತ್ತೆ ಇಲ್ಲೋ ಗೊತ್ತಿಲ್ಲ.
ನಾಯಿ ಮರಿ, ನಾಯಿ ಮರಿ,
ಪಾಪ.
ಇದು ಪಾಪ ಅಂತ.
ಚೆನ್ನಾಯ್ತಾ? ಸೇಮ್ ಅದ್ ಅಲ್ಲಂಗೆನಾ? ಅದ್ರಷ್ಟೇ. ಗೈಸ್, ಆಕ್ಚುಲಿ ಅಲ್ಲಿ ನಿಪ್ಪಟ್ ಅಲ್ಲ ಕಚೋರಿ ಎಲ್ಲ ತಿನ್ಕೊಂಡು ಡೈರೆಕ್ಟ್ ಮತ್ತೆ ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ. ನಮ್ಮ ಸಾತ್ವಿಕೆ ಅಂದಲ್ವ ಬಾರ್ಲ ಗೋಲ್ಗಪ್ಪ ತಿನ್ನಂಗೆ ಆಗ್ತೈತೆ ಅಂತ, ಅದಕ್ಕೆ ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ. ಈಗ ಒಂದೊಂದು ಪ್ಲೇಟ್ ಗೋಲ್ಗಪ್ಪ ತಿನ್ಕೊಂಡು ಮತ್ತೆ. ಗೈಸ್, ನಮ್ಮ ಅಣ್ಣ ಶೆಡ್ಡಿಂದ ಕಾರ್ ತೆಗ್ದವನೆ. ನಮ್ಮ ಅಮ್ಮ ಏನೋ ಇವತ್ತು ಎಕ್ಸಿಬಿಷನ್ಗೆ ಏನೋ ಹೋಗೋಣ ಅಂತಿದ್ರು. ಸೊ ಚಲೋ, ಒಂದು ಕಾಲು ಗಂಟೆ ಫೋನ್ ಚಾರ್ಜಿಗೆ ಹಾಕ್ತೀನಿ. ಗೈಸ್, ಆ್ಯಕ್ಚುಲಿ ಈಗ ಅಂತೂ ಫೈನಲ್ ಆಗಿ ನಾನು ಮನೆಗೆ ಬಂದ ತಕ್ಷಣ ನಂದು ಐಫೋನು ಲೈಟ್ ಹಾಕೋಣ ಹಂಗೆ ಐಫೋನು ಚಾರ್ಜಿಗೆ ಹಾಕಿದ್ನಾ. ಈಗ ಒಂದು 55 ಎಷ್ಟೋ ಆಗೈತೆ, ಸಾಕು ಈಗ ಸದ್ಯಕ್ಕೆ. ಈಗ ಚಲೋ, ಈಗ ಹೋಗಿ ಎಕ್ಸಿಬಿಷನ್ಗೆ ಹೋಗಿ ಜಾಯಿಂಟ್ ವೀಲೋ ಕೊಲಂಬಸ್ ಏನೇನೋ ಆಡ್ಕೊಂಡ್ ಬರೋಣ. ನಮ್ಮ ಅಣ್ಣ ಈಗ ಇಲ್ಲಿ ಕಾರ್ ತೆಗಿತವನೆ. ಹಂಗೆ ಜೊತೆಗೆ ಈಗ ನಾನು ಟ್ರೈಪಾಡ್ ಇಟ್ಕೊಂಡಿದ್ದೀನಿ. ನಮ್ಮ ಅಮ್ಮನೇ ಹೇಳಿದ್ರು ಟ್ರೈಪಾಡ್ ಇಟ್ಕ ಟ್ರೈಪಾಡ್ ಇಟ್ಕ ಅಂತ. ಯಾಕಮ್ಮ ಯೂಟ್ಯೂಬರ್ ಅಂತ ಗೊತ್ತಾಗ್ಲಿ ಅಂತನಾ?
ಗೈಸ್ ಹಂಗಂತ ಯಾರೋ ನಿನ್ನೆ ನಮ್ಮ ಸಾತ್ವಿಕೇನೋ ಯಾವುದೋ ಒಂದು ಅವರು ಹೋಟೆಲ್ಗೇನೋ ಹೋಗಿದ್ರಂತೆ. ಅಲ್ಲಿ ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ನಂತೆ, ಒಂದು ಚಿಕ್ಕ ಹುಡುಗ, 6th 7th ಅಂತ ಹೇಳ್ತಿದ್ದ, ಹೆಸರು ರಂಜನ್ ಅಂತ. Hi Ranjan, thank you. ಏನಾರು ವಿಡಿಯೋ ಏನಾರು ನೋಡ್ತಿದ್ರೆ ಎಲ್ಲೋ ಪ್ಲೀಸ್ ಕಮೆಂಟ್ ಮಾಡಿ. ಇವನ್ ಸಾತ್ವಿಕ್ ಹೇಳ್ತಿದ್ದ ಅಲ್ಲೋ ಹಿಂಗೆ ನಿನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಂತ. ಸೊ ಅದಕ್ಕೆ ಈಗ ಹೇಳ್ತಿದ್ದೀನಿ. ನಮ್ಮ ಅಣ್ಣ ಈಗ ಅದೇ ಗಾಡಿ ತೆಗಿತವನೆ. ಈಗ ಡೈರೆಕ್ಟ್ ಈಗ ನಮ್ಮ ಅತ್ತೆನೂ ಬರ್ತವ್ರೆ, ನಮ್ಮ ಅತ್ತೆನ ಕರ್ಕೊಂಡು ಡೈರೆಕ್ಟು ಎಕ್ಸಿಬಿಷನ್ ಕಡೆಗೆ ಜೈ ಅನ್ನೋಣ. ಅತ್ತೆ ಅದೇ ಸೀರೆ ಸೀರೆ ತಕ್ಕಳಿ. ಗೈಸ್ ನೋಡಿ, ನಮ್ಮ ಅತ್ತೆ ನನ್ನ ಕಾಲೇಜಲ್ಲಿ ನೋಡಿದ್ರಂತೆ, ಅದು ಹುಡ್ಗಿರ್ ಜೊತೆ ಇದ್ನಂತೆ. ಹಂಗಾರ್ ನಾನಲ್ಲ ಅಂತ ಹೇಳ್ದೆ. ಅತ್ತೆ ನೀವು ಕೂರಿ ಅತ್ತೆ ಜಾಯಿಂಟ್ ವೀಲಿಗೆ.
ನಾನ್ ಕೂರಲ್ಲಪ್ಪ.
ಹಾ ಏನಂತ ಕೂತ್ಕೊಳ್ಳಿ ಒಂದ್ಸಲ.
ಉಷಕ್ಕ ಕೂತ್ರೆ ನಾನು ಅಮ್ಮ, ನಾನ್ ಕೂರಲ್ಲ.
ಹ್ಞೂ ಬನ್ನಿ ಅತ್ತೆ ಹಂಗಾರೆ.
ನೋಡಲ್ಲಿ ಶೋಭಾ, ಎದುರುಗಡೆ ಇದು, ಎದುರುಗಡೆ ನೋಡು.
ಹ್ಞೂ ಆನೆ ತರ ಸಖತ್ತಾಗಿ ಮಾಡೋರಲ್ಲ.
ಆನೆ ಮೇಲೆ ಕೂರ್ತೀರಾ?
ನಾವ್ ಅಣ್ಣ ನೋಡಿ ಆನೆ ಮೇಲೆ ಕೂರ್ತೀರಂತ. ಚೆನ್ನಾಗ್ ಚೆನ್ನಾಗ್ ಮಾಡೋರ, ಒಳ್ಳೆ ರಿಯಲ್ ಹಂಗೆ. ಗೈಸ್ ಎಲ್ರೂ ಈ ತರ ಹಿಂಗೆ ಫೋಟೋ ತಕತವ್ರು ನೋಡಿ ಇಲ್ಲಿ. ನಾನು ನಮ್ಮ ಅಮ್ಮಂಗೆ ಹೇಳ್ದೆ, ನಡಿಯಮ್ಮ ನಾನೇ ಎಡಿಟ್ ಮಾಡಿ ಕೊಡ್ತೀನಿ ಅಂತ. ಅಲ್ಲಿ ನೋಡಿ ಹುಡ್ಗಿ. ಅಲ್ಲಲ್ಲ ಗಾನು ನೀನು ಹೋಗಂಗ್ ನಿಲ್ಲು. ಸುಮ್ಮನೆ ಗಾನು.
ತುಂಬಾ ಖುಷಿ ಆಯ್ತು.
ನಿಮ್ಮ ಹೆಸರು?
ಶ್ರೀನಿವಾಸ.
ಶ್ರೀನಿವಾಸ ಅಂತ. ಎಲ್ಲಿ ಮನೆ?
ನಮ್ದು ಕೊಳ್ಳೇಗಾಲ.
ಕೊಳ್ಳೇಗಾಲ.
ಕೊಳ್ಳೇಗಾಲಲ್ಲಿ, ಅಲ್ಲಿಂದ ಇಲ್ಲಿ ವರ್ಕ್ ಮಾಡೋಕ್ಕೋಸ್ಕರ ಬಂದಿರೋದು.
ಹೌದಾ? ಗೈಸ್ ನೋಡಿ ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕವ್ರೆ, ತುಂಬಾನೇ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು ನಿಮ್ಮನ್ನ. ನನ್ಗೆ ಇನ್ನೂ ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ ನಿಜ.
ಹೌದಾ? ನೋಡಿ ನಾನ್ ಬರ್ತೀನಿ ಅಂತ ಅನ್ಕೋತಿದ್ರಂತ.
ತುಂಬಾ ದಿನ ಅನ್ಕೊಂಡೆ. ತುಂಬಾ ಯೂಟ್ಯೂಬರ್ಸ್ ಎಲ್ಲ, ಹೊಸ ಯೂಟ್ಯೂಬರ್ಸ್ ಎಲ್ಲ ಬರ್ತಿದ್ರು.
ಹ್ಮ್ ಹ್ಮ್ ಹಾ
ಬಟ್ ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ಬರ್ತೀರಾ ಅಂತ 100% ಅನ್ಕೊಂಡೇ ಇದ್ದೆ. ನಿಮ್ DM ಕೂಡ ಮಾಡ್ತೀನಿ.
ಹೌದಾ? ನಾನ್ ನೋಡಿಲ್ವಾ? ಇನ್ಸ್ಟಾದಲ್ಲಿ ಮಾಡಿದ್ರಾ?
ತುಂಬಾ ಖುಷಿ ಆಯ್ತು ನಿಜವಾಗ್ಲೂ.
ಏ ಇರ್ಲಿ ಇರ್ಲಿ ಬ್ರೋ, ಇರ್ಲಿ ಬ್ರೋ. ಸರಿ ಬ್ರೋ, ಓಕೆ, ಮತ್ತೆ ಯಾವಾಗ ಬರೋಣ.
ಹಾ ಸರ್, ನಿಮ್ಮನ್ನು ನೋಡ್ತಾ ಇದ್ದೀನಿ ಆಗಾಗ.
ಹೌದಾ?
ಇವ್ರು ತುಂಬಾ ನೋಡ್ತೀವಿ ನಿಮ್ಮ ಎಲ್ಲ.
ಖುಷಿ ಆಯ್ತು ಬ್ರೋ.
ಸರಿ, ಇದು ಇದು
ಓಕೆ ಬ್ರೋ, ಓಕೆ ಅಣ್ಣ. ಅಣ್ಣ ಬಾಯ್, thank you. ಅತ್ತೆ ಎಕ್ಸಿಬಿಷನ್ ಅಲ್ಲ, ಜಾಯಿಂಟ್ ವೀಲು ಸಡನ್ ಆಗಿ ನಮ್ಮಮ್ಮ ನಂಗೆ ಪ್ಯಾಚ್ ಮಾಡ್ತವ್ರೆ.
ಗೈಸ್, ಈಗ ಫಸ್ಟ್ ಜಾಯಿಂಟ್ ವೀಲ್ಗೆ ಹೋಗೋಣ ಅಂತ ಆದ್ರೆ ನಮ್ಮ ಅತ್ತೆ ಬರ್ತಾನೆ ಇಲ್ಲ ಅಪ್ಪ. ಅತ್ತೆ ನೀ ಬಂದ್ರೆ ಅಮ್ಮನೂ ಬರ್ತದೆ.
ಸರಿತಾ.
ಹ್ಞೂ, ನಮ್ಮ ಅಣ್ಣ ಅವಲಿಂದ ಫೋನ್ ಹುಷಾರು ಫೋನ್ ಹುಷಾರು ಅಂತವನೆ. ನಂಗೊಂಥರ ಭಯ ಗುರುಟ್ರು. ಫಸ್ಟ್ ಏಡ್ ಟ್ರೈಪಾಡಿಗೆ ಬೇರೆ ಫಿಕ್ಸ್ ಮಾಡಿದೀನಾ.
ಲಾಕಿಲ್ಲ, ಹುಷಾರು.
ಗೈಸ್, ಅಂತೂ ಫೈನಲ್ ಆಗಿ ಜಾಯಿಂಟ್ ವೀಲಿಗೆ ಹತ್ತಾಯ್ತು.
ಜಾಯಿಂಟು ಇಲ್ಲದು.
ಈಗ ಜಾಯಿಂಟ್ ವೀಲಿಗೆ ಹತ್ತಾಯ್ತು.
ಕರೆಕ್ಟಾಗಿ ಇಟ್ಕ, ಬೆಂಡ್ ಆಗುತ್ತೆ. ಗಾನ
ನಾನು ಗಟ್ಟಿ ಗಿಡ್ಕ.
ಸೇಫ್ಟಿಗೆ ಇಟ್ಕೋತೀನಿ ಬಿಡು.
ಇಷ್ಟೇ.
ಏನ್ ತಡಿ, ಸ್ಪೀಡ್ ಮಾಡ್ತಾರೆ ಇನ್ನು ಇಷ್ಟೇ ಅಂತಿದ್ಯಾ?
ಹಿಂಗ ಆರಾಮಾಗಿ ಕುತ್ಕಾಗಾನು.
ಆರಾಮ್ ಚಿಲ್, ಜೀವನದಲ್ಲಿ ಮಜಾ.
ಅಲ್ಲಿ ಅಲ್ಲಿ ನೋಡು
ಅಲ್ಲಿ ನೋಡ್ಕನು
ಹೆಂಗೆ. ಐ ಗಾನು, ಕೆಳಗಡೆ ನೋಡಿ, ಇನ್ನೂ ಮಜಾ. ಕೆಳಗಡೆ ನೋಡು
ಅಲ್ಲ ಅಲ್ಲ ರೈಟ್.
ಹೆಂಗೆ.
ಗೈಸ್, ಸೆಕ್ಸಿ ಐತ್, ಸೆಕ್ಸಿ ಐತ್ ಗುರು. ಸ್ಪೀಡ್ ಮಾಡ್ದ ಗಾನು. ಅಲ್ಲಿ ನೋಡ್ಕನು, ಅಲ್ಲಿ ನೋಡ್ಕನು. ಗಾಯ್ಸ್, ಗಾಯ್ಸ್, ನನಗೆ ಸಕ್ಕತ್ ಮಜಾ.
ಗಾನು ಗಾನವೇ ಹೆಂಗೆ ಕೆಳಗಡೆ
ನೋಡ್ತೀನಿ ನೋಡು.
ಗಾನು ಇಲ್ಲಿ ಎದ್ರಕಬೇಡ, ನಾನು ಇಟ್ಕೋತೀನಿ ಆಯ್ತಾ?
ಅಲ್ಲಿ ನೋಡು, ಅಲ್ಲ ಅಲ್ಲಿ ನೋಡ್ಕನು, ಸಕ್ಕತ್ತಾಗೈತಲ್ವ?
ನೋಡ್ದೆ.
ಅಯ್ಯ ಹೊಟ್ಟೆ ಏನ್ ಸ್ಪೀಡ್ ಮಾಡ್ದ, ಸ್ಪೀಡ್ ಮಾಡ್ದ, ಸ್ಪೀಡ್ ಮಾಡ್ದ, ಸ್ಪೀಡ್ ಮಾಡ್ದ ಗುರು.
ಇಲ್ಲಿ ಗಾನು ಆರಾಮಾಗಿ ಕುತ್ಕ ಆಯ್ತಾ? ತೋರ್ಸು. ಗಾನವಿ ಅಳ್ತಾವಳೆ. ಗಟ್ಟಿ
ಲೇ ಲೇ ಲೇ, ಅಯ್ಯೋ.
ಸ್ಲೋ ಸ್ಲೋ ಆಯ್ತು, ಸ್ಲೋ ಆಯ್ತು, ಆರಾಮ್ ಆರಾಮ್.
ಇಲ್ಲಿ ಫ್ರೀ ಆಗಿ ಕುತ್ಕೋ ಹಿಂಗೆ.
ಏನ್ ಏನ್ ಮಜಾ ಬರ್ತೈತಲ್ಲ.
ಇದು
ಎಷ್ಟೋ ಎಷ್ಟೋ ದಿನ ಆದ್ಮೇಲೆ ಹಿಂಗ್ ಮಜಾ ಮಾಡ್ತಿರೋದು ನಂಗಂತ.
ನೋಡಿ, ಈಗ ನೋಡ್ತಾ ಇದ್ದೀನಿ.
ಗೈಸ್, ಟಾಪ್ ವ್ಯೂ ನೋಡಿ ಎಷ್ಟ್ ಸಖತ್ತಾಗಿ ಕಾಣ್ತೈತೆ.
ಯಾವಾಗ ನಿಲ್ಸೋದು?
ಅಯ್ಯ ಮೊಬೈಲ್ ಗಟ್ಟಿ ಇಟ್ಕ, ಇಟ್ಕೋತೀನಿ ಬಿಡವ.
ಓ
ಇದ್ ಕೈ ಬಿಡು.
ನಾನು ವಾಂತಿ ಬರಂಗ್ ಆಗ್ತೈತಾ ನಂಗೆ?
ಏನೂ ಆಗಲ್ಲ.
ಗಾನ ಇಟ್ಬಿಡು ನಿನ್ನ.
ಗೈಸ್, ನೆಕ್ಸ್ಟ್ ಕೊಲಂಬಸ್ ಚಾಲೆಂಜಾ? ಕೊಲಂಬಸ್ ಅಲ್ಲಿ ಒಂದ್ ಚೂರು ರಿಯಾಕ್ಷನ್ ಕೊಡ್ಬಾರ್ದು, ಅದು ಚಾಲೆಂಜು.
ಆಯ್ತು.
ಇಲ್ಲೇ ರಿಯಾಕ್ಷನ್ ಬರ್ತಿಲ್ಲ, ಇನ್ ಕೊಲಂಬಸ್ ಅಲ್ಲಿ
ಅಯ್ಯೋ,
ಕೊಲಂಬಸ್ ಇನ್ನೂ ಮಜಾ ಇರ್ತದೆ, ಅದ್ರಲ್ಲಿ ಒಂಚೂರು ರಿಯಾಕ್ಷನ್ ಕೊಡ್ಬಾರ್ದು ನಾನು.
ಆಯ್ತು.
ಗಾನವಿ ಅವೇ ನಿಲ್ಸಲೇ ನಿಲ್ಸಲೇ. ಗೈಸ್, ನಮ್ಮ ಅಣ್ಣ ಇಲ್ಲಿ ಟಿಕೆಟ್ ತಗತ್ತವನೆ. Next Columbus.
ಮಾಯಾ ಬಾರೆ.
ಏ ರಿಯಾಕ್ಷನ್ ಕೊಟ್ಬಾರ್ದಪ್ಪ. ಗೈಸ್, ಇದೇನು ಅಂದ್ರೆ ಏನೂ ಇಲ್ಲ ಗುರು. ಗೈಸ್, ಯಾರಿಗೋ ವಾಂತಿ ಬತ್ತೈತೆ, ಅದಕ್ಕೆ ನಿಲ್ಲಿಸ್ತವ್ರೆ.
ಏಯ್
ನಿಲ್ಸಿದ್ರು ನಿಲ್ಸಿದ್ರು ವಾಂತಿ.
ಕೇಳಿಲಿ, ವಾಂತಿ ಬಂದ್ರೆ ಸ್ಪೀಡ್ ಲಾ ಪಾಪ ಹುಡ್ಕೊಂಡ್ ಕೂರ್ಸು.
ಪಾಪ.
ಇಲ್ಲಿ ಮೇಲ್ ಬಂದಾಗ ಕಾಲಲ್ಲಿ ಅಮ್ಕು, ಅವಾಗ ನೀನ್ ಕೆಳಗಡೆ ಬೀಳಲ್ಲ ಆಯ್ತಾ?
ಹಾ ಓ ಕರೆಕ್ಟ್ ಗೈಸ್, ಈಗ ನಿಲ್ಸಿದ್ರು.
ಬೀಳಂಗ
ಯಾರಿಗೋ ಪಾಪ ವಾಂತಿ ಬರಂಗ್ ಆಗ್ತೈತೆ ಏನೋ, ಅವ್ರು ಹೋಗ್ಬಿಟ್ರು.
ಅಣ್ಣ ವಾಂತಿ ಬಂದ್ರೆ ಸ್ಪೀಡ್ ಮಾಡಿ ಇನ್ನು.
ನಿಧಾನ ಹಂಗ ಆಟ ಆಡ್ಬೇಡ.
ಏ, ಇವ್ರು ಯಾರು?
ಏ ನಮ್ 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 ರಿಯಾಕ್ಷನ್ ತೋರ್ಸೋಣ ಅಥವಾ
ಮಾಡ್ತೀಯ ಕಣೋ, ನಿಂಗೆ ಹೇಳಿದ ಅರ್ಥ ಆಯ್ತಿಲ್ವಾ ಕನ್ನಡ?
ಹಾ
ಏ ಅಣ್ಣ ಬೀಳ್ತಿದ್ದೀನಿ ಇಟ್ಕೊಳ್ಳಿ ಅಂದು ನಾನ್ ಕಾಲ್ ಹಾಕೊಂಡು ಇಟ್ಕೊಂಡಿದ್ದೆ.
ಏ ಗಾನು, ಅದಕ್ಕೆ ಹೋಗ್ತೀರಾ?
ಗಾನವಿಗೆ ಏನ್ ಗೊತ್ತಾ ಭಯ?
ಹೋಗ್ಬಾ. ನಾನ್ ಹೋಗಲ್ಲ, ನಂಗೆ ಸಾಕು ಇವಾಗಲೇ ವಾಂತಿ ಬರಂಗ್ ಆಗ್ತೈತೆ.
ಗಾನವಿ ಏನಂತಿದ್ಲು ಗೊತ್ತಾ, ಅಣ್ಣ ಈ ಸಣ್ಣ ತೂತೆಯಿಂದ ಬಿದ್ರೆ ಇಟ್ಕೊಳ್ಳೋಣ ಅಂತ. ಈ ಅಂಗಡಿ ಹೆಸರು ಏನಿದೆ ನೋಡು, ಈ ಸ್ಟಾಲ್ ಹೆಸರು ನಮ್ದೇಯ.
ನಿಂದಲ್ಲ ಅಲ್ಲ, ಹುಡ್ಗಿರ್ದು. ಅವನಲ್ಲಿ ಹುಡ್ಗಿರ್ ನೋಡ್ಬಿಟ್ಟು ನಮ್ದೇ ಅಂತವನೆ.
ಎಲ್ಲಿ ಯಾವ ಹುಡುಗಿರು?
ಅಲ್ಲಿ ನೋಡಲ್ಲಿ, ಮುಂಚೆ ನೋಡ್ದಲ್ಲ,
ಎಲ್ಲಿ ಆ ಹುಡುಗಿರ? ಇರ್ಲಿ ಬಿಡು,
ನೋಡಿರ್ತಾನತೆ, ಅದಕ್ಕೆ ಅವ್ನು ಹೇಳಿದ್ದು. ಮೂರ್ ಖಾರ, ಒಂದ್ ಖಾರ ಬೇಡ ಅಮ್ಮಂಗೆ.
ಖಾರ ಇಲ್ಲ ಯಾರಿಗಿದೆ?
ಗೈಸ್, ಎಲ್ಲ ಮುಗಿಸ್ಕೊಂಡು ಹೋಗ್ತಿದ್ವಿ. ಈಗ ಇಲ್ಲಿ ಅಕ್ವೇರಿಯಂ ಕಡೆಗೆ ಈಗ ಬಂದಿದೀವಿ. ಹಂಗೆ ಎಂಟ್ರೆನ್ಸ್ ಅಲ್ಲೇ ಇದು ನಿಮ್ಗೆ ಇದು ಸಿಗುತ್ತೆ ನೋಡಿ. ಇಲ್ಲಿ ಎಷ್ಟು ಸಖತ್ತಾಗೈತೆ.
ಟ್ರೈಪಾಡ್ ಅಲ್ಲಿ
ಇಲ್ಲೇ ಐತ್ ಕೈಯಲ್ಲಿ.
ಗೈಸ್, ಅಂತೂ ಫೈನಲ್ ಆಗಿ ಹೊರಗಡೆ ಎಲ್ಲ ಬಂದಾಯ್ತು. ನಡಿ, ಕಾರ್ ತೆಗಿ, ಕಾರ್ ತೆಗಿ ಬೇಗ. ಕಿ ನಿನ್ನದ್ರನೇ ಇಲ್ವಾ? ಹೆಂಗಿದ್ಗಾನೆ ಎಕ್ಸಿಬಿಷನ್?
ಸಖತ್ತಾಗಿತ್ತು.
ಚೆನ್ನಾಗಿತ್ತಲ್ಲ? ಅದ್ರಲ್ಲಿ ಜಾಯಿಂಟ್ ವೀಲ್ ಸಖತ್ತಾಗಿತ್ತು. ಚೆನ್ನಾಗಿತ್ತ ಎಕ್ಸಿಬಿಷನ್?
ಸೂಪರ್ ಇತ್ತು.
ನೀವು ಯಾವ್ದಕ್ಕೂ ಹತ್ಲಿಲ್ಲ, ಸುಮ್ಮನೆ ಸೂಪರ್ ಇತ್ತು ಅಂತಿದ್ದೀರ.
ಭಯ ಕಣಪ್ಪ, ಹತ್ತಕ್ ಭಯ.
ಹತ್ತಿದಿದ್ರೆ ಚೆನ್ನಾಗಿರೋದ?
ಚೆನ್ನಾಗಿ ಕಿರ್ಚಾಡುವೆ.
ಮತ್ತೆ ಆನಂದ್ ಮಾಮ ಬಂದಿಲ್ವಲ್ಲ, ಅದಕ್ಕೆ ಹತ್ತಿಲ್ಲ.
ನೀನು ಅದನ್ನ ಕ್ಯಾಮ್ರಾ ಮಾಡ್ಬೇಕಿತ್ತು.
ನೋಡಿ ಇಲ್ಲಿ ಅಣ್ಣ, ಅಣ್ಣ ಏನಂತವನೆ?
ಅಣ್ಣ ಅಣ್ಣ ಹೇಳ್ತಾನೆ, ಕಾರಲ್ಲಿ ಕೂತ್ ಗೊತ್ತೇ ಆಗ್ಲಿಲ್ಲ, ಬಂದ್ರೆ ಊಟ ಮಾಡ್ಕೊಂಡೋಗ್ರ ಅಂತ ಅನ್ನ ಮಾಡ್ತೀನಿ.
ಮಾಮ ಬಂದಿಲ್ವಲ್ಲ, ಅದಕ್ಕೆ ಹತ್ತಿಲ್ಲ ಅಂತ.
ನಾವು ಇನ್ನೇನು ಊಟ ಮಾಡೋದು ಡೌಟ್.
ಅಲ್ಲೇ ಅಲ್ಲೇ ಅಮ್ಮ ಇದ್ ಮಾಡೈತೆ ಚಿಕನ್.
Thanks ಮಕ್ಳೇ, ಚೆನ್ನಾಗಿತ್ತೆಲ್ಲ.
ಸರಿ ಐತೆ.
ಆದ್ರೂ ಅತ್ತೆ ಆ ಟ್ರೈನಲ್ಲಿ ಕೂರ್ಬೇಕಿತ್ತತ್ತೆ ನೀವು.
ಗೈಸ್, ಮನೆಗೆ ಬಂದಾಯ್ತು. ನಮ್ಮ ಅಣ್ಣ ಶೆಡ್ಡಿಗೆ ಕಾರು ಹಾಕ್ತಾ. ಗೈಸ್, ಆಕ್ಚುಲಿ ನಾನು ಅಲ್ಲಿ ಹೋಗಿದ್ನಲ್ಲ ಎಕ್ಸಿಬಿಷನ್ ಅಲ್ಲಿ, ನಾನು ಜಾಸ್ತಿ ಕುರುಕ್ಲು ಏನೂ ತಿನ್ಲಿಲ್ಲ. ಯಾಕೆಂದ್ರೆ ಮನೇಲಿ ನಮ್ಮಮ್ಮ ಬಿರಿಯಾನಿ ಮಾಡಿದ್ರ. ಸೊ ಮೇನ್ ಅದನ್ನೇ ನೆನ್ಸ್ಕೊಂಡು ನಾನು ಹೊರಗಡೆ ತಿನ್ಲಿಲ್ಲ. ಏನಾರು ಅಲ್ಲಿ ಏನಾರು ತಿಂದಿದ್ದಿದ್ರೆ ಇಲ್ಲಿ ಬಿರಿಯಾನಿ ಕಬಾಬು ಏನೂ ತಿನ್ನಕ್ಕಾಗ್ತಿರ್ಲಿಲ್ಲ ಅಲ್ವಾಗಾನ?
ಮಿಸ್ ಆಯ್ತು, ಮಿಸ್ ಆಗದು.
ಹಾಂ, ಬಾರಿ ಪೊಂಗ್ತಾಳೆ ಇವಳಿಗೆ. ಇವ್ರ ದೊಡ್ಡಮ್ಮ ಮಾಡಿದ್ದು ಇಷ್ಟನೇ ಆಗಲಿಲ್ಲ ಬಿರಿಯಾನಿ.
ಇಷ್ಟ ಆಯ್ತು.
ಇವತ್ತು ಬೆಳಗ್ಗೆ ಗಾನೇನು ಕರ್ಕೊಂಬರ್ಬೇಕಾದ್ರೆ ಲ್ಯಾಂಬರ್ಗಿನಿ, ಸೂರಸ್
ಉರುಸ್ ಗೈಸ್, ನಮ್ಮ ಅಣ್ಣ ಉರುಸ್ ನೋಡೋದು ನಾನು ತುರುಸ್ ಪಾರ್ಶ.
ಮತ್ತು ಪಾರ್ಶ್.
ಗೈಸ್, ಹಂಗೆ ಬರ್ತಾ ಎಕ್ಸಿಬಿಷನ್ ಅಲ್ಲಿ ನಮ್ಮ ಅಮ್ಮ ಪೆಪ್ರಮೆಂಟ್ ಚಾಕ್ಲೇಟ್ ತಗೊಂಡವ್ರು ನೋಡಿ ಇಲ್ಲಿ ಪೆಪ್ರಮೆಂಟ್ ಎಲ್ಲ ತೋರ್ಸು ಗೈಸ್, ಕೊಡು. ಗೈಸ್, ಊಟ ಎಲ್ಲ ಆಯ್ತಾ? ಊಟ ಎಲ್ಲ ಆದ್ಮೇಲೆ ಎಲ್ಲರೂ ನಂದು ಪೆಪ್ಪರ್ಮೆಂಟ್ ಚಾಕ್ಲೇಟ್ ತಿಂತಿದ್ವಿ. ಹಿಡ್ಕ ನಂಗೆ ಸೌಂಡ್ ಕಡಿಮೆ ಕೊಡೋಣ. ನನಗೆ ಸೇಮ್ ನಾನು ಫುಲ್ಲು ನನ್ನ ಚೈಲ್ಡ್ಹುಡ್ ಗ್ಯಾಪ್ನ ಇದ್ ಗುರು. ನಾನು ಅಷ್ಟೇ ಚಿಕ್ಕವನಲ್ಲಿ ಇರ್ಬೇಕಿದ್ರೆ ಹೋಗಿ ಅಲ್ಲಿ ಶಟ್ರ್ ಅಂಗಡಿ ಇರೋದ, ಶಟ್ರ್ ಅಂಗಡಿಗೆ ಹೋಗ್ಬಿಟ್ಟು ತಿನ್ಕಂಡೆ ಕೂರ್ತಿದ್ವಿ.
ನಾನು ಹೇಳಿದ್ ನನಗೆ ಹೇಳಿ ಎಲ್ಲರೂ.
ಕುತ್ಕ ಇಲ್ಲಿ ಶಟ್ರ್ ಅಂಗಡಿ ಅಂತ ಎಲ್ಲ ಹೇಳಿದೆ.
ಶೆಟ್ರ ಅಂಗಡಿಲೇ ಸಿಗ್ತಿದ್ದಿದ್ದಾಗ.
ನಾನು ಅದನ್ನ ಹೇಳಿದ್ದು ಶಟ್ರ್ ಅಂಗಡಿ. ನಾವು ಹುಡುಗರು ಆಟ ಆಡ್ಕೊಂಡು ಶಟ್ರ್ ಅಂಗಡಿಗೆ ಹೋಯ್ತಿದ್ವಿ.
ನಾವು ಚಿಕ್ಕವರಿದ್ದಾಗ ಶೆಟ್ರ ಅಂಗಡಿ ಎಲ್ಲ ಮೂರ್ತಿ ಅಂಗಡಿ ಇದ್ದಿದ್ದು ಅಲ್ಲ?
ಮೂರ್ತಿ ಅಂಗಡಿ, ಮೂರ್ತಿನೂ ಅವರು ಇದ್ರು, ಶಟ್ರು ಇದ್ರು. ಶಟ್ರ್ ಅಂಗಡಿಗೆ ಹೋಗ್ಲಿ ನಾವು ಪೆಪ್ಪರ್ಮೆಂಟ್ ತಿಂತಿದ್ವಿ ನಾವು.
ನಿನ್ಗೆ 5 ವರ್ಷ ಆದರೂ ಸರಿಯಾಗಿ ಮಾತೇ ಬರ್ತಿತ್ತಿಲ್ಲ.
ಇವಾಗೇನ್ ಬರ್ತದ?
ಕರೆಕ್ಟು.
ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಶಾಲೆಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ. For watching, bye guys.